ಮಗು, ನಿನ್ನ ಪೂರ್ವಜನ್ಮದ ಪುಣ್ಯದ ಫಲವೇ ನಾನು ಇಂದು ನಿನ್ನ ಜೀವನದಲ್ಲಿ ಬಂದಿರುವೆ ಕಂದ. ನಿನಗೆ ಎಲ್ಲ ಶುಭವೇ ಆಗುತ್ತದೆ ಮಗು. ಈ ಬ್ರಹ್ಮಾಂಡವಾದ ನಾನು ನಿನಗೆ ಸಕಾರಾತ್ಮಕವಾಗಿ ಪ್ರೇರಣೆ ನೀಡುತ್ತಿರುವೆ ಕಂದ. ಮಗು, ಸಮುದ್ರ ಎಲ್ಲರಿಗೂ ಒಂದೇ ತರಹ ಕಾಣಿಸುತ್ತದೆ. ಅದರಲ್ಲಿ ಕೆಲವರು ಮುತ್ತುಗಳನ್ನು ಹುಡುಕಿದರೆ, ಕೆಲವರು ಮೀನುಗಳನ್ನು ಹಿಡಿಯುತ್ತಾರೆ, ಇನ್ನೂ ಕೆಲವರು ತಮ್ಮ ಪಾಪಗಳನ್ನು ತೊಳೆದುಕೊಳ್ಳುತ್ತಾರೆ. ಈ ವಿಶ್ವವೂ ಕೂಡ ಹಾಗೆ ಕಂದ, ಎಲ್ಲರಿಗೂ ಒಂದೇ ಸಮಾನವಾಗಿ ತೆರೆದುಕೊಂಡಿದೆ. ಆದರೆ ಇದರಿಂದ ಯಾರು ಯಾವುದನ್ನು ಹೇಗೆ ತೆಗೆದುಕೊಳ್ಳುತ್ತಾರೆ ಅನ್ನುವುದನ್ನು ಅವರ ಆಯ್ಕೆಗೆ ನಾನು ಬಿಟ್ಟಿರುವೆ ಕಂದ. ಅದಕ್ಕೆ ತಕ್ಕ ಫಲಗಳನ್ನು ನಾನು ಈ ಬ್ರಹ್ಮಾಂಡದ ರೂಪದಲ್ಲಿ ದಿನನಿತ್ಯ ನೀಡುತ್ತಿರುವೆ ಮಗು. ಜೀವನದ ಎಲ್ಲ ದಾರಿಗಳು ಮುಚ್ಚಿವೆ, ಸುತ್ತಲೂ ಕತ್ತಲೆ ಆವರಿಸಿದೆ ಎಂದೆಣಿಸಬೇಡ ಕಂದ. ಅಲ್ಲಿಂದಲೇ ಈ ಗುರುವಿನ ಲೀಲೆ, ನೀನು ನಂಬಿದ ಈ ಸಾಯಿಯ ಲೀಲೆ ನಿನ್ನ ಜೀವನದಲ್ಲಿ ಪ್ರಾರಂಭವಾಗುತ್ತದೆ ಮಗು. ನಿನ್ನ ಜೀವನದಲ್ಲಿರುವ ಒಂದು ತೊಂದರೆ ದೂರ ಮಾಡುತ್ತೇನೆ, ಹಾಗೆ ನಿನ್ನ ಒಡ ಹುಟ್ಟಿದವರ ರಕ್ಷಣೆಯನ್ನು ಮಾಡುತ್ತೇನೆ. ಹಾಗೆ ನೀನು ಹಂಬಲಿಸುತ್ತಿರುವ ಕೆಲವು ಕೆಲಸಗಳನ್ನು ನಿನಗೆ ಮಾಡಿಕೊಡುತ್ತೇನೆ ಕಂದ. ಸಾಲದಿಂದ ನಿನಗೆ ಮುಕ್ತಿಯೂ ಸಿಗುತ್ತದೆ. ಅದಕ್ಕಾಗಿ ನಾನು ಹಲವಾರು ದಾರಿಗಳನ್ನು ನಾನು ನಿನಗಾಗಿ ಸಿದ್ಧಪಡಿಸಿರುವೆ ಕಂದ. ಎಲ್ಲರೂ ನಿನ್ನ ಕೈ ಬಿಟ್ಟರೂ ನಾನು ನಿನ್ನನ್ನು ಕೈ ಬಿಡದೆ ನಿನ್ನ ಬಲವಾಗಿ ನಿಂತಿರುವೆ ಮಗು. ಹಾಗೆಯೇ ನಿನ್ನಲ್ಲಿ ಆಧ್ಯಾತ್ಮದ ಕಡೆಗೆ ಪ್ರೀತಿ ಮೂಡುತ್ತಿದೆ. ಏನಾದರೂ ತಿಳಿಯಬೇಕು, ಏನಾದರೂ ಸಾಧಿಸಬೇಕು ಎನ್ನುವುದು ಜೀವನದಲ್ಲಿ ನಿನಗೆ ಭರವಸೆ ಬಿಗಿಯಾಗಿ ಮೂಡಿಸಿದೆ ಎಂದ ಮೇಲೆಯೇ ನಾನು ನಿನ್ನ ಜೀವನ ಪ್ರವೇಶಿಸಿ ನಿನಗೆ ತಿಳಿ ಹೇಳಿ ಸರಿದಾರಿಯ ಗುರಿಯ ಮಾರ್ಗ ತೋರಿಸುತ್ತಿರುವುದು ಮಗು. ಖಂಡಿತವಾಗಿಯೂ ನಿನಗೆ ಒಳಿತೇಯಾಗುತ್ತದೆ. ಏಕೆಂದರೆ ನಿನ್ನ ಜೀವನದಲ್ಲಿ ಗುರುವಿನ ಪ್ರವೇಶವಾಗಿದೆ, ನಿನಗೆ ಬಲ ಬರುತ್ತದೆ. ಹಾಗೆ ನಿನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲೂ ನಿನಗೆ ಜಯ ಸಿಗುತ್ತದೆ ಮಗು. ನಿನ್ನ ಆಪತ್ಕಾಲದಲ್ಲಿ ಕಷ್ಟ ದುಃಖ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿದ ಸಮಯದಲ್ಲಿ ನಿನ್ನ ಜೊತೆ ಯಾರಿಲ್ಲದಿದ್ದರೂ ನಾನಿರುವೆ ಎನ್ನುವ ನಂಬಿಕೆಯ ಸಂಕೇತಗಳನ್ನು ನಾನೀಗಾಗಲೇ ನಿನ್ನ ಜೀವನದಲ್ಲಿ ನೀಡುತ್ತಿರುವೆ ಮಗು. ನೀನು ಎಲ್ಲರಿಂದ ಹೊಗಳಿಕೆಯನ್ನು ಅಪೇಕ್ಷಿಸಬೇಡ. ನಿನ್ನನ್ನು ಬೈದರೂ ನಿನ್ನ ಒಳಿತನ್ನೇ ಕೋರುವವರು ನಿನಗೆ ಜೀವನದಲ್ಲಿ ಸದಾ ಸಂತೋಷವನ್ನೇ ತರುತ್ತಾರೆ. ಅಂತಹವರನ್ನು ಗೌರವಿಸು ಮಗು. ಒಂದು ಕ್ಷಣವೂ ನಾನು ನಿನ್ನಿಂದ ದೂರವಾಗುವುದಿಲ್ಲ. ಪ್ರತಿ ಕ್ಷಣವೂ ಕೂಡ ನಾನು ನಿನ್ನಂತೆಯೇ ನಿನ್ನ ಜೊತೆ ಮಾತನಾಡಲು ದಿನನಿತ್ಯ ಬಯಸುತ್ತಿರುವೆ ಕಂದ. ಹಾಗೆ ಮಾತನಾಡುತ್ತಲೂ ಇರುವೆ. ಇದರ ಸಂಕೇತಗಳು ನಿನಗಾಗಲೇ ಸಿಗುತ್ತಿವೆ ಅಲ್ಲವೇ ಮಗು? ಯಾರ ರೂಪದಲ್ಲಾದರೂ ನಿನಗೆ ಸಹಾಯ ಮಾಡುತ್ತೇನೆ. ಯಾರ ರೂಪದಲ್ಲಾದರೂ ನಾನು ನಿನಗೆ ರಕ್ಷಣೆಯನ್ನೂ ಮಾಡುತ್ತೇನೆ. ಯಾರ ರೂಪದಲ್ಲಾದರೂ ನಾನು ನಿನಗೆ ಪ್ರೇರಣೆಗಳನ್ನು ನೀಡುತ್ತಿರುವೆ ಕಂದ. ಚಿಂತಿಸಬೇಡ. ನಿನ್ನಲ್ಲಿ ಎಂತಹ ಸಮಸ್ಯೆಯನ್ನಾದರೂ ಎದುರಿಸಿ ಗುರಿ ಮುಟ್ಟುವ, ಸಾಧಿಸುವ ಶಕ್ತಿ ಇದೆ ಕಂದ. ಏಕೆಂದರೆ ನಿನ್ನ ಶಕ್ತಿಯೇ ಸಾಯಿಯಾಗಿದ್ದಾರೆ. ನಿನಗೆ ಒಳಿತು ಬಯಸುವವರ ಯೋಗ್ಯತೆ ಅಳೆಯಬೇಡ. ಅವರು ಹೇಗಿದ್ದರೂ ಅವರ ಒಳ ಮನಸ್ಸಿನ ಶುದ್ಧತೆಯ ಭಾವದಿಂದ ನಿನ್ನನ್ನು ಆಶೀರ್ವದಿಸುತ್ತಾರೆ.
ಪ್ರತಿಯೊಬ್ಬರಲ್ಲೂ ನೀನು ನನ್ನನ್ನೇ ಕಾಣು, ಆಗ ನಿನಗೆ ಎಲ್ಲವೂ ಶುಭವೇ ಆಗುತ್ತಾ ಹೋಗುತ್ತದೆ ಮಗು. ಈಗ ನಿನ್ನ ಜೀವನದಲ್ಲಿ ಕಷ್ಟ ಸಮಸ್ಯೆಗಳಿವೆ ನಿಜ, ಆದರೆ ಅವೇ ನಿನ್ನ ಜೀವನವಾಗಿರಲು ನಾನು ಬಿಡುವುದಿಲ್ಲ. ನಿನ್ನ ಈ ಸಮಯ ಕಳೆದು ಹೋಗುತ್ತದೆ, ನೀನು ಬಯಸುವ ಒಳ್ಳೆಯ ಸಮಯ ಶುರುವಾಗುತ್ತದೆ ಕಂದ. ಈಗ ನಿನ್ನ ಜೀವನದಲ್ಲಿ ಗುರುಬಲ ಪ್ರವೇಶವಾಗಿದೆ. ಧೈರ್ಯವಾಗಿರು. ನಿನ್ನ ಆತ್ಮದ ರೂಪದಲ್ಲಿ ಆತ್ಮವಿಶ್ವಾಸವಾಗಿ ನಾನೇ ನಿನ್ನ ಜೊತೆಯಾಗಿದ್ದೇನೆ ಕಂದ. ನಿನಗೆ ಎಲ್ಲ ಒಳಿತೆಯಾಗುತ್ತದೆ, ನಂಬಿಕೆ ಇಡು. ನಿನಗೆ ಏನು ಬೇಕೋ ಅದೇ ಸಿಗುತ್ತದೆ. ಒಂದೊಂದಾಗಿ ನಿನಗೆ ದಾರಿ ತೆರೆದುಕೊಳ್ಳುತ್ತಾ ಹೋಗುತ್ತದೆ. ನಿನ್ನ ಜೀವನ ಬದಲಾಗುತ್ತದೆ ಕಂದ. ಇಂದು ನಿನಗೆ ಒಳಿತಾಗುತ್ತದೆ, ನಿನ್ನ ಕೆಲಸವಾಗುತ್ತದೆ. ಚಿಂತೆ ಬಿಡು, ನಾನಿದ್ದೇನೆ ನಿನ್ನ ಜೊತೆ. ನನ್ನಲ್ಲಿಟ್ಟಿರುವ ನಂಬಿಕೆಯೊಂದಿಗೆ ನಿನ್ನ ಕೆಲಸದಲ್ಲಿ ನೀನು ಮುಂದುವರೆ, ಖಂಡಿತವಾಗಿಯೂ ಅದರಲ್ಲಿ ನಿನಗೆ ಯಶಸ್ಸು ಸಿಗುತ್ತದೆ. ನಾನಿದ್ದೇನೆ ನಿನ್ನ ಜೊತೆ. ನನ್ನಲ್ಲಿಟ್ಟಿರುವ ನಂಬಿಕೆ, ನಂಬಿಕೆಯಲ್ಲಿ ನೀನಿಟ್ಟಿರುವ ದೃಢವಾದ ವಿಶ್ವಾಸ ನಿನ್ನನ್ನೆಂದಿಗೂ ಒಂಟಿಯಾಗಿ ಬಿಡುವುದಿಲ್ಲ ಕಂದ. ಒಂಟಿಯಾದರೂ ನಿನ್ನ ಜೊತೆ ಈ ಸಾಯಿ ನೆಲೆಯಾಗಿ ನಿಂತಿದ್ದಾರೆ ಕಂದ. ನಿನ್ನ ಬಲವಾಗಿ, ನಿನ್ನ ಆಶೀರ್ವಾದವಾಗಿ ಸದಾ ನಾನು ನಿನ್ನ ಜೊತೆಯೇ ಇದ್ದೇನೆ ಮಗು. ನಿನ್ನನ್ನು ಸದಾ ಸರ್ವದಾ ಕಾಲಕ್ಕೂ ರಕ್ಷಣೆ ಮಾಡುತ್ತಿರುವೆ ಮಗು. ನೀನು ನಿನ್ನ ಜೀವನದಲ್ಲಿ ಶಕ್ತಿ ಮೀರಿ ಎಲ್ಲವನ್ನ ಸರಿಪಡಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿರುವೆ. ನನಗೆ ತಿಳಿದಿದೆ ಕಂದ. ನಾನಿದ್ದೇನೆ ಎನ್ನುವ ನಂಬಿಕೆಯಲ್ಲಿ ನೀನು ಹೆಜ್ಜೆಗಳನ್ನು ಇಟ್ಟಿರುವೆ. ಖಂಡಿತವಾಗಿಯೂ ಆ ನಂಬಿಕೆಯ ಅನುಸಾರವಾಗಿಯೇ ನಾನೂ ಕೂಡ ನಿನ್ನ ಜೊತೆಯೇ ಇದ್ದೇನೆ ಮಗು. ಅನ್ನ ಸರಿಪಡಿಸುತ್ತಿದ್ದೇನೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ದುನಿಯಲ್ಲಿ ಹಾಕಿ ಸುಡುತ್ತಿರುವೆ ಮಗು. ಖಂಡಿತವಾಗಿಯೂ ನಿನಗೆ ಶುಭ ದಿನಗಳು ಆರಂಭವಾಗುತ್ತವೆ. ನಿನ್ನ ಮಕ್ಕಳಿಗೆ ಸರಿದಾರಿ ತೋರಿಸುತ್ತೇನೆ, ಆರೋಗ್ಯವನ್ನು ಕರುಣಿಸುತ್ತೇನೆ. ನಿನ್ನ ಕುಟುಂಬವನ್ನು ನನ್ನ ರಕ್ಷಾ ಕವಚದಲ್ಲಿ ಸುರಕ್ಷಿತವಾಗಿಟ್ಟುಕೊಳ್ಳುತ್ತೇನೆ ಮಗು. ನನ್ನನ್ನು ನಂಬಿ ನನ್ನ ಪಾದಗಳ ಮೇಲೆ ನೀನು ಯಾವುದೇ ಪ್ರಾರಬ್ಧ ಕರ್ಮಗಳನ್ನು, ಪಾಪಗಳನ್ನು ಹಾಕಿದರೂ ಕೂಡ ಅವುಗಳನ್ನು ನಾನು ಭರಿಸುತ್ತೇನೆ, ನಿನಗೆ ಒಳಿತನ್ನೇ ನೀಡುತ್ತೇನೆ. ನನ್ನ ಆಶೀರ್ವಾದವನ್ನು ನೀನು ಸದಾ ಬೇಡುತ್ತಿದ್ದರೆ ಅವುಗಳೇ ನಿನಗೆ ಸಿಗುತ್ತಾ ಹೋಗುತ್ತವೆ ಕಂದ. ಅದಕ್ಕಾಗಿ ನೀನು ಒಳಿತನ್ನೇ ಮಾಡಬೇಕು, ಒಳಿತನ್ನೇ ಯೋಚಿಸಬೇಕು ಕಂದ. ನೀನು ನಿನ್ನ ಭವಿಷ್ಯವನ್ನು ನಂಬಿಕೆ ಇಟ್ಟು ನನಗೆ ಒಪ್ಪಿಸಿರುವೆ ಅಂದ ಮೇಲೆ ಖಂಡಿತ ನಾನೂ ಕಾಪಾಡುತ್ತೇನೆ. ನಿನ್ನ ನಂಬಿಕೆಗೆ ಶಕ್ತಿಯಾಗಿ ನಾನು ಸದಾ ನಿನ್ನ ಜೊತೆಯೇ ಇರುತ್ತೇನೆ ಕಂದ. ಅತಿಯಾಗಿ ಯೋಚಿಸಬೇಡ, ಚಿಂತಿಸಬೇಡ, ಅವುಗಳೇ ನಿನ್ನನ್ನು ದುರ್ಬಲವಾಗಿಸುತ್ತವೆ ಮಗು. ನಿನ್ನಲ್ಲಿ ನನ್ನ ಶಕ್ತಿಗಳಿವೆ, ನಿನ್ನಲ್ಲಿ ಸಕಾರಾತ್ಮಕ ಊರ್ಜೆಗಳಿವೆ. ಹಾಗಾಗಿ ನೀನು ದುರ್ಬಲನಲ್ಲ ಕಂದ. ನಿನ್ನಲ್ಲಿ ವಿಶೇಷವಾದ ಊರ್ಜೆಗಳ ಶಕ್ತಿ ಇದೆ ಕಂದ. ನೀನು ಶಕ್ತಿವಂತ, ಧೈರ್ಯಶಾಲಿ, ಸಕಾರಾತ್ಮಕವಾಗಿ ಯೋಚಿಸುವ ಒಳ್ಳೆಯ ಮನಸ್ಸಿನವನು. ನಿನಗೆ ಎಲ್ಲದೂ ಒಳಿತೇಯಾಗುತ್ತದೆ. ದೃಢವಾಗಿ ನಿಲ್ಲು. ಖಂಡಿತವಾಗಿಯೂ ಈ ಕಷ್ಟದ ದಿನಗಳು ಕಳೆಯುತ್ತವೆ, ಒಳ್ಳೆಯ ಶುಭ ದಿನಗಳು ಶುರುವಾಗುತ್ತವೆ ಮಗು. ಯಾವುದು ಇಲ್ಲಿ ಶಾಶ್ವತವಲ್ಲ, ಆತ್ಮವಿಶ್ವಾಸದ ಬಲವೇ ಇಲ್ಲಿ ಶಾಶ್ವತ ಕಂದ.
ನಿನ್ನಲ್ಲಿ ಸಕಾರಾತ್ಮಕ ಆಲೋಚನೆಗಳ ಜೊತೆಗೆ ನಿನಗೆ ನನ್ನ ಆಶೀರ್ವಾದವೂ ಕೊಡುತ್ತೇನೆ ಮಗು, ಸ್ವೀಕರಿಸು ಕಂದ. ನಿನ್ನ ದೇಹಕ್ಕೆ ಶಕ್ತಿ ಹಾಗೂ ನಿನ್ನ ಮನಸ್ಸಿಗೆ ಯುಕ್ತಿ ಕೊಡುತ್ತೇನೆ. ನನ್ನ ಮಗುವಾದ ನಿನ್ನಲ್ಲಿ ಅದ್ಭುತ ಶಕ್ತಿಗಳಿವೆ ಕಂದ, ಗುರುತಿಸು. ನಿನ್ನನ್ನು ನೀನು ಆದರಿಸು, ಪ್ರೀತಿಸು. ನಿನ್ನಲ್ಲಿ ನಿನಗೆ ಮೊದಲು ಭರವಸೆ ಮೂಡಿಸಿಕೋ ಮಗು. ನಿನ್ನಿಂದ ಎಲ್ಲ ಸಾಧನೆಗಳಾಗುತ್ತವೆ ಮಗು. ಶ್ರಮಪಟ್ಟು ನೀನು ಪ್ರಾಮಾಣಿಕವಾಗಿ ಪ್ರಯತ್ನಿಸು. ನನ್ನ ಜೊತೆ ನನ್ನ ಗುರುವಿದ್ದಾರೆ, ಅವರೇ ನನಗೆ ಸಹಾಯ ಮಾಡುತ್ತಾರೆ. ನನ್ನ ಗುರುವೇ ನನಗೆ ಪ್ರೇರಣೆಯಾಗಿದ್ದಾರೆ, ಹಾಗೆ ಮಾರ್ಗದರ್ಶಕರಾಗಿದ್ದಾರೆ ಎನ್ನುವ ನಿನ್ನ ದೃಢವಾದ ವಿಶ್ವಾಸದಲ್ಲೇ ನಿನ್ನ ಯಶಸ್ಸಿದೆ ಕಂದ. ನನ್ನ ಮಗುವಾದ ನಿನಗೆ ಎಲ್ಲ ಯೋಗ ಯೋಗ್ಯತೆಗಳನ್ನು ನಾನು ಕೊಡುತ್ತೇನೆ. ನೀನು ನನ್ನ ಮಗುವಾಗಿದ್ದೀಯ ಅಂದ ಮೇಲೆ ನಾನು ನಿನ್ನ ಅಪ್ಪನಾಗಿ ನಿನಗೆ ಧೈರ್ಯವಾಗಿ, ಆತ್ಮವಿಶ್ವಾಸವಾಗಿ, ನಿನ್ನ ರಕ್ಷಕನಾಗಿ ನಿನ್ನ ಜೊತೆ ಸರ್ವದಾ ನಿಲ್ಲುತ್ತೇನೆ ಕಂದ. ಎಲ್ಲವೂ ನಿನಗೆ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ. ನನ್ನ ನಂಬಿದ ನನ್ನ ಮಕ್ಕಳ ಕೈಯನ್ನು ನಾನು ಎಂದಿಗೂ ಬಿಡುವುದಿಲ್ಲ ಕಂದ. ನಿನ್ನ ಸಕಾರಾತ್ಮಕ ಆಲೋಚನೆಗಳಲ್ಲೇ ಸದಾ ನನ್ನ ವಾಸವಿರುತ್ತದೆ ಮಗು. ನೀನು ಮುಟ್ಟಬೇಕೆಂದಿರುವ ದಡ ಅತ್ಯಂತ ಸನಿಹವಿದೆ ಕಂದ. ಈ ಸಮಯದಲ್ಲಿ ನೀನು ದೃಢವಾದ ವಿಶ್ವಾಸವನ್ನು ಕಳೆದುಕೊಳ್ಳಬೇಡ. ನಂಬಿಕೆಯನ್ನು ಅಪನಂಬಿಕೆಯಾಗಿ ಬದಲಿಸಬೇಡ ಕಂದ. ಖಂಡಿತವಾಗಿಯೂ ನೀನು ಮುಟ್ಟಬೇಕೆಂದಿರುವ ದಡ ಸನಿಹವಿದೆ ಮಗು. ನಾನು ನಿನ್ನನ್ನು ದಡ ಸೇರಿಸುವ ತನಕ ನಿನ್ನ ಕೈ ಎಂದಿಗೂ ಬಿಡಲಾರೆ. ನಾನು ಕೂಡ ನಿನ್ನನ್ನು ದಡ ಸೇರಿಸುವ ಪ್ರಯತ್ನದಲ್ಲೇ ಇದ್ದೇನೆ ಕಂದ. ಮಗು, ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು, ದೃಢವಾದ ವಿಶ್ವಾಸದೊಂದಿಗೆ, ಅಚಲವಾದ ನಿರ್ಧಾರಗಳೊಂದಿಗೆ ಪ್ರಾಮಾಣಿಕವಾಗಿ ನಿನ್ನ ಕೆಲಸವನ್ನು ನೀನು ಮಾಡು. ಖಂಡಿತವಾಗಿಯೂ ನಾನು ನಿನ್ನ ಜೊತೆ ಇದ್ದು ಒಳಿತನ್ನೇ ಮಾಡುತ್ತೇನೆ, ಶುಭವನ್ನೇ ತರುತ್ತೇನೆ. ನನ್ನ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಬೆಂಬಲಕ್ಕೆ ನಿಂತಿವೆ ಮಗು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.